ಎಲ್ರಿಗೂ ನಮಸ್ಕಾರ, ನಾನು ನಯನ. ಸಿನಿಮಾ ರಂಗವೇ ಒಂದು ಬಣ್ಣದ ಜಗತ್ತು. ಸಾಮಾನ್ಯ ಜನರು ಸಿನಿಮಾದಲ್ಲಿ ನಟಿಸುವ ನಟ ನಟಿಯರನ್ನ ನೋಡಿ ಅವರು ಮಾಡೋ ಪಾತ್ರಗಳಿಂದ ಅವರನ್ನ ರೋಲ್ ಮಾಡೆಲ್ಗಳಾಗಿ ತೆಗೆದುಕೊಳ್ತಾರೆ. ಆದ್ರೆ ಅದ್ಯಾಕೋ ಏನೋ ಇತ್ತೀಚೆಗೆ ಸಿನಿಮಾ ರಂಗದಲ್ಲಿ ವಿಚ್ಛೇದನದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಜನರಿಗೆ ಆದರ್ಶವಾಗಿದ್ದ ನಟ ನಟಿಯರ ಜೀವನದಲ್ಲಿಯೇ ಬಿರುಗಾಳಿ ಎದ್ದಿದೆ. ಹಿಂದೆ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದ ವಿಚ್ಛೇದನ ಪಿಡುಗು ಈಗ ದಕ್ಷಿಣ ಭಾರತದಲ್ಲೂ ಹೆಚ್ಚಾಗತೊಡಗಿದೆ. ತಾವೇ ಬಹು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾದ ಜೋಡಿಗಳು ನಂತರ ವಿಚ್ಛೇದನದ ಹಾದಿ ತುಳಿತಾ ಇದ್ದಾರೆ. ಅಷ್ಟಕ್ಕೂ ಯಾವೆಲ್ಲ ಸೆಲೆಬ್ರಿಟಿಗಳು ವಿಚ್ಛೇದನ ಪಡೆದಿದ್ದಾರೆ, ಇದಕ್ಕೆ ಕಾರಣಗಳೇನು, ದಕ್ಷಿಣ ಭಾರತದಲ್ಲೂ ವಿಚ್ಛೇದನ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದು ಯಾಕೆ, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭಾರತೀಯ ಸಿನಿಮಾ ರಂಗ ಅಂದ್ರೆ ಎಲ್ಲರಿಗೂ ತಟ್ಟನೆ ನೆನಪಾಗೋದು ಬಾಲಿವುಡ್. ಬಾಲಿವುಡ್ನಲ್ಲಿ ಒಂದ್ ಕಡೆ ಜೋಡಿ ಹಕ್ಕಿಗಳಂತೆ ಪ್ರೀತಿಸುವ ಜೀವನ ಸಾಗಿಸುವ ಜೋಡಿಗಳಿದ್ದಾರೆ. ಇನ್ನೊಂದ್ ಕಡೆ ಮದುವೆಯಾಗಿ ಕೆಲವೇ ವರ್ಷಗಳಲ್ಲಿ ವಿಚ್ಛೇದನ ಪಡೆದಿರುವ ಹಲವಾರು ಉದಾಹರಣೆಗಳು ಇದೆ. ಬಾಲಿವುಡ್ ಅಂದ ತಕ್ಷಣ ಯಾರು ನೆನಪಾಗ್ತಾರೆ? Mister perfectionist Aamir Khan. Aamir Khan ಜೀವನದಲ್ಲಿಯೂ ವಿಚ್ಛೇದನದ ಗಾಳಿ ಬೀಸಿದೆ. ಅದು ಒಂದ್ ಬಾರಿ ಅಲ್ಲ, ಬರೋಬ್ಬರಿ ಎರಡು ಬಾರಿ. ಅಮೀರ್ ಖಾನ್ ಮೊದಲ ಪತ್ನಿ ಹೆಸರು ರೀನಾ ದತ್ತ. ಇವರನ್ನ ಅಮೀರ್ ಖಾನ್ ಪ್ರೀತಿಸೋದಕ್ಕೆ ತುಂಬಾನೇ ಹಪಹಪಿಸ್ತಾ ಇದ್ರಂತೆ. ರಕ್ತದಲ್ಲಿ ಎಲ್ಲ ಲವ್ ಲೆಟರ್ ಬರೆದಿದ್ರಂತೆ. 1986ರ ಏಪ್ರಿಲ್ 18ರಂದು ಅಮೀರ್ ಖಾನ್ ಮತ್ತು ರೀನಾ ದತ್ತ ಅವರು ವಿವಾಹವಾಗ್ತಾರೆ. ಇವರಿಗೆ ಜುನೈದ್ ಮತ್ತು ಇರಾ ಖಾನ್ ಎನ್ನುವ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಸುಮಾರು 16 ವರ್ಷ ಜೊತೆಯಾಗಿ ಬಾಳಿದ ಬಳಿಕ ಡಿವೋರ್ಸ್ ಅನ್ನ ಪಡೆಯುತ್ತೆ ಈ ಜೋಡಿ. 2002ರಲ್ಲಿ ವಿಚ್ಛೇದನವನ್ನ ಪಡಿತಾರೆ. ಪರಿಹಾರವಾಗಿ ಅಮೀರ್ ಖಾನ್ ರೀನಾ ದತ್ತ ಅವರಿಗೆ 50 ಕೋಟಿ ರೂಪಾಯಿ ಹಣವನ್ನ ನೀಡ್ತಾರೆ. ಈ ವಿಚ್ಛೇದನದ ಬಳಿಕ ಅಮೀರ್ ಖಾನ್ ಕಿರಣ್ ರಾವ್ ಎನ್ನುವವರನ್ನ ವಿವಾಹವಾಗ್ತಾರೆ. ನಂತರ ಕಿರಣ್ ರಾವ್ ಜೊತೆಗಿನ ದಾಂಪತ್ಯದಲ್ಲೂ ಕೂಡ ಬಿರುಕು ಮೂಡಿ ಅಮೀರ್ ಖಾನ್ 15 ವರ್ಷಗಳ ಜೊತೆಗಿನ ದಾಂಪತ್ಯಕ್ಕೆ ವಿದಾಯವನ್ನ ಹೇಳ್ತಾರೆ. ಆದ್ರೆ ಅಮೀರ್ ಖಾನ್ ತನ್ನ ಇಬ್ಬರು ಮಾಜಿ ಪತ್ನಿಗಳ ಜೊತೆ ಇನ್ನೂ ಕೂಡ ಆತ್ಮೀಯವಾಗಿದ್ದಾರೆ. ಇನ್ನು ಬಾಲಿವುಡ್ ಬೆಡಗಿ ಕರೀನಾ ಕಪೂರ್ ಜೊತೆ ಆರಾಮವಾಗಿರುವ ಸೈಫ್ ಅಲಿ ಖಾನ್ಗೆ ಕರೀನಾ ಎರಡನೇ ಪತ್ನಿ. ಆದ್ರೆ ಕರೀನಾ ಕಪೂರ್ ಅವರನ್ನ ಮದುವೆಯಾಗುವುದಕ್ಕೂ ಮುನ್ನ ಸೈಫ್ ಅಲಿ ಖಾನ್ ಅಮೃತಾ ಸಿಂಗ್ ಎನ್ನುವವರನ್ನ ವಿವಾಹವಾಗಿದ್ರು. ಅಷ್ಟಕ್ಕೂ ಅಮೃತಾ ಸಿಂಗ್ ಮತ್ತು ಸೈಫ್ ಅಲಿ ಖಾನ್ ಅವರದ್ದು ಪ್ರೇಮ ವಿವಾಹ. ಆದ್ರೂ ವಿವಾಹವಾದ ಬಳಿಕ ಎಲ್ಲವೂ ಚೆನ್ನಾಗಿತ್ತು. ಈ ಜೋಡಿಗೆ ಸಾರಾ ಮತ್ತು ಇಬ್ರಾಹಿಂ ಎನ್ನುವ ಮಕ್ಕಳಿದ್ದಾರೆ. ಸಾರಾ ಮತ್ತು ಇಬ್ರಾಹಿಂ ಕೂಡ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ. ಆದ್ರೆ ಸೈಫ್ ಅಲಿ ಖಾನ್ ಅಮೃತಾ ಸಿಂಗ್ ಅವರನ್ನ ಜೊತೆ ವಿಚ್ಛೇದನವನ್ನ ಪಡೆದು ದೂರವಾಗಿ ಕರೀನಾ ಕಪೂರ್ ಅವರನ್ನ ಮದುವೆಯಾಗಿ ಇವರಿಗೆ ಈಗ ಇಬ್ರು ಮಕ್ಕಳು. ಇನ್ನು ಬಾಲಿವುಡ್ನ ಮತ್ತೊಂದು ಸ್ಟಾರ್ ಜೋಡಿ ವಿಚ್ಛೇದನ ಪಡೆದು ಅಭಿಮಾನಿಗಳಿಗೆ ಶಾಕ್ ನೀಡಿತ್ತು. ತನ್ನ ಬಹುಕಾಲದ ಗೆಳತಿ ಸುಸಾನೆ ಖಾನ್ ಅವರನ್ನ ಹೃತಿಕ್ ರೋಷನ್ 2000ದಲ್ಲಿ ವಿವಾಹವಾಗಿದ್ರು. ಆದ್ರೆ ಹೃತಿಕ್ ರೋಷನ್ ತನ್ನ 13 ವರ್ಷದ ವಾರ್ಷಿಕೋತ್ಸವಕ್ಕೆ ಮುನ್ನ ಅಧಿಕೃತವಾಗಿ ವಿಚ್ಛೇದನವನ್ನ ಘೋಷಿಸಿದ್ರು. ಇದಾದ ಬಳಿಕ ಹೃತಿಕ್ ರೋಷನ್ ಈಗ ಸಬಾ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ. ಒಂದ್ ಕಾಲದಲ್ಲಿ ಬಾಲಿವುಡ್ನಲ್ಲಿ ಫೇಮಸ್ ಆಗಿದ್ದ ಕರಿಷ್ಮಾ ಕಪೂರ್ ಸಂಜಯ್ ಕಪೂರ್ ಜೊತೆ ವಿವಾಹವಾಗಿದ್ರು. ಆದ್ರೆ ದಾಂಪತ್ಯದಲ್ಲಿ ಬಿರುಕು ಮೂಡಿ 13 ವರ್ಷಗಳ ದಾಂಪತ್ಯ ಜೀವನಕ್ಕೆ ಪುಲಿಸ್ ಸ್ಟಾಪ್ ಅನ್ನ ಇಟ್ಟಿದ್ರು. ಅಷ್ಟಕ್ಕೂ ಈ ಜೋಡಿ ವಿಚ್ಛೇದನ ಪಡೆದಿದ್ದು 2016ರಲ್ಲಿ. ಇವರಿಗೆ ಸಮೈರಾ ಮತ್ತು ಕಿಯಾನ್ ಎನ್ನುವ ಇಬ್ರು ಮಕ್ಕಳಿದ್ದಾರೆ. ಇನ್ನು ಇಂಡಿಯನ್ ಮೈಕಲ್ ಜಾಕ್ಸನ್ ಎಂದೇ ಖ್ಯಾತಿ ಪಡೆದಿರುವ ಪ್ರಭುದೇವ ಅವರ ವಿವಾಹ ಜೀವನದಲ್ಲಿಯೂ ಬಿರುಕು ಮೂಡಿ ವಿಚ್ಛೇದನವನ್ನ ಪಡೆದಿದ್ದಾರೆ. ಇವರು 1995ರಲ್ಲಿ ರಮಾಲತ್ ಎನ್ನುವ ನೃತ್ಯ ಸಂಯೋಜಕಿಯನ್ನ ಮದುವೆಯಾಗಿದ್ರು. ಆದ್ರೆ ಪ್ರಭುದೇವ ಅವರು ನಯನತಾರ ಜೊತೆ ಡೇಟಿಂಗ್ ಮಾಡ್ತಾ ಇದ್ರು. ಇದೇ ಇವರಿಬ್ಬರ ಜೀವನದಲ್ಲಿ ಬಿರುಕು ಮೂಡೋದಕ್ಕೆ ಕಾರಣವಾಗಿ 2011ರಲ್ಲಿ ಪ್ರಭುದೇವ್ ರಮಾಲತಾ ಜೊತೆಗೆ ಬೇರೆ ಬೇರೆಯಾಗುವ ನಿರ್ಧಾರವನ್ನ ಮಾಡಿದ್ರು. ಇದಾದ ಬಳಿಕ ನಯನತಾರ ಜೊತೆ ಕೂಡ ಪ್ರಭುದೇವ ಹೆಚ್ಚು ಸಮಯ ಇರಲಿಲ್ಲ, ಅವರಿಬ್ರು ಕೂಡ ದೂರವಾಗ್ತಾರೆ. ನಂತರ ಪ್ರಭುದೇವ ಕೊರೋನಾ ಸಂದರ್ಭದಲ್ಲಿ ಬೆನ್ನು ನೋವಿಗೆ ಫಿಸಿಯೋಥೆರಪಿಸ್ಟ್ ಹಿಮಾಲಿನಿ ಸಿಂಗ್ ಅವರಿಂದ ಚಿಕಿತ್ಸೆಯನ್ನ ಪಡೀತಾರೆ. ಅಲ್ಲಿ ಇವರಿಬ್ಬರ ಮಧ್ಯೆ ಪ್ರೀತಿ ಮೂಡಿ ವಿವಾಹವಾಗಿದ್ದಾರೆ ಎನ್ನಲಾಗಿದೆ. ಇನ್ನು ಬಾಲಿವುಡ್ ಅನ್ನ ಒಂದು ಕಾಲದಲ್ಲಿ ಆಳಿದ್ದ ಸಂಜಯ್ ದತ್ ಒಟ್ಟು 3 ಮದುವೆಯಾಗಿದ್ದಾರೆ. 1987ರಲ್ಲಿ ರಿಚಾ ಶರ್ಮಾ ಎಂಬುವರನ್ನ ವಿವಾಹವಾದ್ರು. ಆದರೆ ರಿಚಾ ಕ್ಯಾನ್ಸರ್ನಿಂದ ದುರಂತ ಅಂತ್ಯ ಕಂಡ್ರು. ಇದಾದ ಬಳಿಕ 1998ರಲ್ಲಿ ರೂಪದರ್ಶಿ ರಿಯಾ ಪಿಳೈ ಅವರನ್ನ ಮದುವೆಯಾದ್ರು. ಆದ್ರೆ ಇಲ್ಲಿಯೂ ಕೂಡ ಬಿರುಕು ಮೂಡಿ 2005ರಲ್ಲಿ ರಿಯಾ ಜೊತೆ ವಿಚ್ಛೇದನವನ್ನ ಪಡೆದ್ರು. ನಂತರ ಸಂಜಯ್ ದತ್ ಮಾನ್ಯತಾ ದತ್ ಅವರೊಂದಿಗೆ ಮದುವೆಯಾಗಿ ಈಗ ಇವರ ಜೋಡಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಇನ್ನು ಚಯ್ಯ ಚಯ್ಯ ಹಾಡು ಅಂದ್ರೆ ನಮ್ಗೆಲ್ಲ ಯಾರ್ ನೆನಪಾಗ್ತಾರೆ? ಮಲೈಕಾ ಅರೋರಾ ಅಲ್ವಾ? ಅವರ ಆ ಟ್ರೈನ್ ಮೇಲೆ ಮಾಡಿರುವಂತಹ ಡ್ಯಾನ್ಸ್ ತುಂಬಾನೇ ಫೇಮಸ್ ಆಗಿತ್ತು. ಮಲೈಕಾ ಸಲ್ಮಾನ್ ಖಾನ್ ಅವರ ಸಹೋದರ ಅರ್ಬಾಜ್ ಖಾನ್ ಅವರನ್ನ ವಿವಾಹವಾಗ್ತಾರೆ. ಈ ಜೋಡಿ 2019ರಲ್ಲಿ ತಮ್ಮ 19 ವರ್ಷಗಳ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಹಾಕಿದ್ರು. ಇವರಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಇಬ್ರು ಸೇರ್ಕೊಂಡು ಮಗನ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಮಲೈಕಾ ಅರ್ಜುನ್ ಕಪೂರ್ ಜೊತೆ ಕಳೆದ 4 ವರ್ಷಗಳಿಂದ ಪ್ರೀತಿಯಲ್ಲಿದ್ರೆ ಅರ್ಬಾಜ್ ಖಾನ್ ಮೇಕಪ್ ಆರ್ಟಿಸ್ಟ್ ಶುರಾ ಖಾನ್ ಅವರನ್ನ ಮದುವೆಯಾಗಿದ್ದಾರೆ. ಈ ಮೂಲಕ ಇಬ್ರು ತಮ್ಮ ತಮ್ಮ ಜೀವನವನ್ನ ನೋಡ್ಕೊಳ್ತಿದ್ದಾರೆ. ಇನ್ನು ಹಲವಾರು ಬಾಲಿವುಡ್ ಮಂದಿ ವಿಚ್ಛೇದನವನ್ನ ಪಡೆದು ಬೇರ್ಪಟ್ಟು ಜೀವನವನ್ನ ಸಾಗಿಸ್ತಾ ಇರುವ ಉದಾಹರಣೆಗಳಿವೆ. ಇದು ಕೇವಲ ಬಾಲಿವುಡ್ನಲ್ಲಿ ಮಾತ್ರವಲ್ಲ, ದಕ್ಷಿಣ ಭಾರತದ ಕಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ನಲ್ಲಿಯೂ ಕೂಡ ಕಾಣಸಿಗ್ತಾ ಇದೆ. ದಕ್ಷಿಣ ಭಾರತ ಅಂತ ಬಂದಾಗ ಮೊದಲಿಗೆ ನೆನಪಾಗೋದು ದಶಾವತಾರ ಸಿನಿಮಾ ನಾಯಕ ಕಮಲ್ ಹಾಸನ್. ಎಸ್, ಕಮಲ್ ಹಾಸನ್ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿ ಅಭಿಮಾನಿಗಳನ್ನ ರಂಜಿಸುವಲ್ಲಿ ಯಶಸ್ವಿಯಾದವರು. ಪುಷ್ಪಕ ವಿಮಾನ ಸಿನಿಮಾವನ್ನ ಜನರು ಮರೆಯುವ ಹಾಗಿಲ್ಲ. ಆದ್ರೆ ವೈಯಕ್ತಿಕ ಜೀವನ ಅಂತ ಬಂದಾಗ ಕಮಲ್ ಹಾಸನ್ ಹಲವಾರು ಏಳುಬೀಳುಗಳನ್ನ ಕಂಡಿದ್ದಾರೆ. 1978ರಲ್ಲಿ ಇವರು ನೃತ್ಯಗಾರ್ತಿ ವಾಣಿ ಗಣಪತಿ ಅವರನ್ನ ವಿವಾಹವಾದ್ರು. 10 ವರ್ಷಗಳ ನಂತರ ದಾಂಪತ್ಯದಲ್ಲಿ ಬಿರುಕು ಮೂಡಿ ಇಬ್ಬರು ಕೂಡ ವಿಚ್ಛೇದನವನ್ನ ಪಡೀತಾರೆ. ಇದಾದ ನಂತರ ಸಿನಿಮಾ ನಟಿ ಸಾರಿಕಾ ಅವರನ್ನ ಮದುವೆಯಾಗಿ ಶ್ರುತಿ ಮತ್ತು ಅಕ್ಷರ ಎನ್ನುವ ಇಬ್ಬರು ಮಕ್ಕಳಿದ್ದಾರೆ. ಮದುವೆಯಾಗಿ 16 ವರ್ಷಗಳ ಬಳಿಕ ಸಾರಿಕಾ ಜೊತೆಯೂ ಕಮಲ್ ಡಿವೋರ್ಸ್ ಅನ್ನ ಪಡೀತಾರೆ. ನಂತರ ತಮ್ಮ ಪತ್ನಿ ಸಾರಿಕಾ ಗೆಳತಿ ಗೌತಮಿ ಅವರೊಂದಿಗೆ ಕಮಲ್ ಹಾಸನ್ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ರು.
ಇದರಿಂದಲೇ ಕಮಲ್ ಮತ್ತು ಸಾರಿಕಾ ದಾಂಪತ್ಯದಲ್ಲಿ ಬಿರುಕು ಮೂಡಿತು ಅಂತ ಹೇಳಲಾಗುತ್ತೆ. ನಂತರ 13 ವರ್ಷಗಳ ಕಾಲ ಕಮಲ್ ಗೌತಮಿ ಜೊತೆಗೇನೆ ವಾಸಿಸ್ತಾ ಇದ್ರು. ಆದ್ರೆ ಈಗ ಗೌತಮಿ ಕೂಡ ಕಮಲ್ ಅವರನ್ನ ತೊರೆದಿದ್ದು ಕಮಲ್ ಈಗ ಒಬ್ಬಂಟಿಯಾಗಿದ್ದಾರೆ. ಇನ್ನು ಚಿತ್ರರಂಗದಲ್ಲಿ ವಿಚ್ಛೇದನ ಕಾಮನ್. ಆದ್ರೆ ಸಮಂತ ಮತ್ತು ನಾಗಚೈತನ್ಯ ವಿಚ್ಛೇದನ ಪಡೆದಾಗ ಅವರ ಅಭಿಮಾನಿಗಳಿಗೆ ಆಘಾತವಾಗಿದ್ದಂತೂ ನಿಜ. ಆದ್ರೆ ಸ್ಯಾಮ್ ಮತ್ತು ಚೈ ದೂರವಾಗುವ ನಿರ್ಧಾರವನ್ನ ಆಗ್ಲೇ ಮಾಡಿ ಡಿವೋರ್ಸ್ ಅನ್ನ ಕೂಡ ಪಡೆದಿದ್ರು. ಮದುವೆಯಾಗಿ 3 ವರ್ಷಗಳ ಕಾಲ ಜೊತೆಗಿದ್ದ ಜೋಡಿ ಅಕ್ಟೋಬರ್ 2, 2021ರಲ್ಲಿ ವಿಚ್ಛೇದನವನ್ನ ಪಡೆದಿದ್ರು. ಈಗ ಇಬ್ರು ತಮ್ಮ ತಮ್ಮ ವೃತ್ತಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಸಮಂತ ಮಾತ್ರ ಮಯೋಸಿಟಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದು ಚೇತರಿಸಿಕೊಳ್ತಾ ಇದ್ದಾರೆ. ಯಾರು ಊಹಿಸದ ಇನ್ನೊಂದು ಖ್ಯಾತ ಜೋಡಿ ಡಿವೋರ್ಸ್ ಅನ್ನ ಪಡೆದಿತ್ತು. ಅದುವೇ ಖ್ಯಾತ ನಟ ಧನುಷ್ ಮತ್ತು ರಜನಿಕಾಂತ್ ಪುತ್ರಿ ಐಶ್ವರ್ಯ. 2004ರಲ್ಲಿ ಮದುವೆಯಾಗಿದ್ದ ಈ ಜೋಡಿಗೆ ಯತ್ರರಾಜ ಮತ್ತು ಲಿಂಗರಾಜ ಎನ್ನುವ ಇಬ್ರು ಪುತ್ರರು ಕೂಡ ಇದ್ದಾರೆ. ಆದರೆ 2022ರ ಜನವರಿಯಲ್ಲಿ ಧನುಷ್ ಮತ್ತು ಐಶ್ವರ್ಯ ತಮ್ಮ ದಾಂಪತ್ಯ ಜೀವನವನ್ನ ಅಂತ್ಯಗೊಳಿಸಿದ್ರು. ಇನ್ನು ಕನ್ನಡದ ನಟ ದುನಿಯಾ ವಿಜಯ್ ಕೂಡ ತಮ್ಮ ಮೊದಲ ಪತ್ನಿಯೊಂದಿಗೆ ವಿಚ್ಛೇದನ ಪಡೆದು ಎರಡನೇ ಮದುವೆಯಾಗಿದ್ದಾರೆ. ಇನ್ನು ಹೇಮಾ ಮಾಲಿನಿ ಮಗಳು ನಿಶಾ ಡಿಯೋಲ್ ಕೂಡ ಕಳೆದ 3-4 ದಿನಗಳ ಹಿಂದೆ ತಮ್ಮ ದಾಂಪತ್ಯ ಜೀವನವನ್ನ ಅಂತ್ಯಗೊಳಿಸಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ನೂರಾರು ಜನರು ಸಿಗ್ತಾರೆ. ಆದ್ರೆ ಹಿಂದೆ ಹೆಚ್ಚಾಗಿ ಬಾಲಿವುಡ್ನಲ್ಲಿ ವಿಚ್ಛೇದನ ಪ್ರಕರಣಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಇದೀಗ ದಕ್ಷಿಣ ಸಿನಿಮಾ ರಂಗದಲ್ಲಿಯೂ ಕೂಡ ಇದು ಕಾಣಸಿಗ್ತಾ ಇದೆ. ಚಿತ್ರರಂಗದಲ್ಲಿ ಈ ಪರಿ ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಏನು ಅನ್ನುವಂಥದ್ದು ಇಲ್ಲಿವರೆಗೂ ತಿಳಿದಿಲ್ಲ. ಆದ್ರೆ ತಮ್ಮ ನೆಚ್ಚಿನ ತಾರೆಯರು ಈ ರೀತಿ ವೈವಾಹಿಕ ಜೀವನದಿಂದ ಹೊರಬಂದಾಗ ಅಭಿಮಾನಿಗಳಿಗೆ ಆಘಾತ ಆಗೋದಂತೂ ನಿಜ. ಮದುವೆ ಅಂದಾಗ ಅಲ್ಲಿ ಮನಸ್ತಾಪಗಳು ಸರ್ವೇ ಸಾಮಾನ್ಯ. ಆದ್ರೆ ಪರಸ್ಪರ ಅರ್ಥ ಮಾಡಿಕೊಂಡು ಚಿಕ್ಕ ವಿಷಯವನ್ನ ದೊಡ್ಡದು ಮಾಡದೆ ಹೊಂದ್ಕೊಂಡು ಹೋದ್ರೆ ಎಷ್ಟೋ ದಾಂಪತ್ಯ ಜೀವನ ಉಳಿಯುತ್ತೆ. ಆದ್ರೆ ಸ್ಕ್ರೀನ್ ಮೇಲೆ ಹೀರೋನಂತೆ ಫೋಸ್ ಕೊಡುವ ನಟ ನಟಿಯರು ರಿಯಲ್ ಲೈಫ್ನಲ್ಲೂ ಹೀರೋಗಳು ಆಗದೆ ಇರೋದು ದುರಂತವೇ ಸರಿ. ಬಣ್ಣದ ಮಂದಿಯ ಈ ಪಯಣ ಇಲ್ಲಿಗೆ ನಿಲ್ಲೋದಿಲ್ಲ ಅನ್ನೋದಂತೂ ಕನ್ಫರ್ಮ್.